ಸುಮಾರು ಸಿನಿಮಾಗಳಲ್ಲಿ ನೋಡಿರ್ತೀವಿ, ಅಂದ್ರೆ ಒಬ್ಬ ಹೀರೋ ರೌಡಿ ಇರ್ತಾನೆ, ಆತನಿಗೆ ಫಿದಾ ಆಗಿ ಹೀರೋಯಿನ್ ಮದ್ವೆ ಆಗ್ತಾಳೆ, ನಂತರ ಆ ರೌಡಿನೇ ಮಚ್ಚು ಲಾಂಗ್ ಎಲ್ಲ ಬಿಟ್ಟು ಚೇಂಜ್ ಆಗ್ತಾನೆ, ಹೆಂಡತಿ ಜೊತೆ ಚೆನ್ನಾಗಿ ಸಂಸಾರ ಮಾಡ್ತಾನೆ, ಅಲ್ಲಿಗೆ ಸಿನಿಮಾ ಮುಗಿಯತ್ತೆ.
ಹ್ಮ್ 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 ಹೌದು.
ಆದ್ರೆ ನಿಜ ಜೀವನದಲ್ಲಿ ಹಾಗಾಗತ್ತಾ ಅಂತ ವಿಚಾರ ಬಂದಾಗ ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಗದಗದಲ್ಲಿ ರೌಡಿ ಶೀಟರ್ ಒಬ್ಬನನ್ನ ಆಕೆ ಪ್ರೀತಿಸಿ ಮದುವೆ ಆಗಿರ್ತಾಳೆ, ಆದ್ರೆ ಈಗ ಆತ ಆಕೆಯ ಬಾಳನ್ನೇ ನರಕ ಮಾಡಿ ಹಾಕಿದ್ದಾನೆ. ಹಾಗಿದ್ರೆ ಏನದು ಸ್ಟೋರಿ ನೋಡೋಣ ಬನ್ನಿ.
ಮದುವೆಯಾಗಿ 7 ವರ್ಷ ಸಂಸಾರ, ಪ್ರತಿನಿತ್ಯ ಚಿತ್ರಹಿಂಸೆ. ಹೆದರಿಸಿ ಬೆದರಿಸಿ ಮದುವೆಯಾಗಿ ಬೀದಿಗೆ ತಳ್ಳಿದ ಪಾಪಿ. ಅವನಿಗೆ ನಾನು ಹಿಗ್ಗಾಮುಗ್ಗ ಥಳಿಸ್ಬೇಕು, ಪೊಲೀಸರು ಹೊಡೆದು ಒಳಗೆ ಹಾಕ್ಬೇಕು. ನನಗೆ ಪ್ರೀತಿ ಮಾಡಿ ಮೋಸ ಮಾಡಿದ್ದಾನೆ. 7 ವರ್ಷದಿಂದ ಚಿತ್ರಹಿಂಸೆ ಕೊಟ್ಟಿದ್ದಾನೆ. ನನ್ನ ಸಂಸಾರಕ್ಕೆ ಕೊಳ್ಳೆ ಇಟ್ಟಿದ್ದಾನೆ. ಆತನಿಗೆ ಶಿಕ್ಷೆ ಆಗ್ಬೇಕು. ಇದು ರೌಡಿ ಗಂಡನ ವಿರುದ್ಧ ರೊಚ್ಚಿಗಿದ್ದರು ಪತ್ನಿಯ ಮಾತು. ಅಷ್ಟಕ್ಕೂ ಈ ದೃಶ್ಯಗಳು ಕಂಡು ಬಂದಿದ್ದು ಗದಗ ನಗರದ ಮಹಿಳಾ ಪೊಲೀಸ್ ಠಾಣೆ ಎದುರು. ಈಕೆ ಗದಗ ನಗರದ ವಿವೇಕಾನಂದ ನಗರದ ನಿವಾಸಿಯಾದ ಉಮಾಸಾಗರ್ ಕೊಪ್ಪಳ್ ಅನ್ನೋ ಮಹಿಳೆ ಈಗ ತನ್ನ ಗಂಡನಿಂದಲೇ ಮೋಸಕ್ಕೊಳಗಾಗಿದ್ದಾಳೆ. 6 ವರ್ಷ ಉಮಾ ಹಿಂದೆ ಬಿದ್ದು ಪ್ರೀತ್ಸೆ ಪ್ರೀತ್ಸೆ ಅಂತ ದುಂಬಾಲು ಬಿದ್ದಿದ್ದ. ನನ್ನ ಪ್ರೀತಿ ಮಾಡದಿದ್ರೆ ಚಾಕು ಹಾಕ್ತೀನಿ ಅಂತ ಬೆದರಿಕೆ ಹಾಕ್ತಿದ್ದ. ಮನೆಯವರ ವಿರೋಧದ ನಡುವೆ ರೌಡಿ ಶೀಟರ್ ಸಾಗರ್ ಕೊಪ್ಪಳ ಜೊತೆ ಮದುವೆ ಆಗಿದ್ಲು. 7 ವರ್ಷ ಸಂಸಾರ ಮಾಡಿ 2 ಮಕ್ಕಳಿಗೆ ಜನ್ಮ ನೀಡಿದ್ದಾಳೆ. ಅದು ಅಲ್ಲದೆ ಇದೀಗ ತುಂಬು ಗರ್ಭಿಣಿ. ಆದ್ರೂ ಪ್ರತಿನಿತ್ಯ ಚಿತ್ರಹಿಂಸೆ ನೀಡ್ತಿದ್ದ. ಇದರಿಂದ ರೋಸಿ ಹೋದ ಪತ್ನಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾಳೆ.
ಅವನೇ ಬೇಕು ಅವನೇ ಬೇಕು ಅಂತ ಒದ್ದಾಡೋಕೆ ನಾನು ಈಗ ಅವನೇ ಬೇಡ ಅಂತ ಮನಸ್ಸು ಕೆಟ್ಟೋಗಿತ್ತಿ. ಅಷ್ಟು ನೋವು ಮಾಡ್ಯಾರ ಮನಸ್ಸೊಳಗ. ಅದಕ್ಕೆ ಇವನ್ ಬೇಡ ಬೇಡ, ಅವನ್ನ ಒಳಗಾಕ್ಬೇಕು, ಹೊಡಿಬೇಕು, ಒದಿಸ್ಬೇಕು, ಚಿತ್ರಹಿಂಸೆ ಕೊಡಬೇಕು. ನನಗ ಆಗಿದ ಸ್ಥಿತಿ ಎಲ್ಲ ಅವನಿಗಾಗ್ಬೇಕು. ರಾಮರಾಗ ತಗಂಗ ತಲಿ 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 ಗ್ವಾಡಿ ಗ್ವಾಡಿ ಜಜ್ಜಿ ರಾಮರಾಗ ತಗಂಗ ಹೊಡಿತಾನ ಮನೆಯೊಳಗೆಲ್ಲ.
ಆಂಟಿ ಜೊತೆಗೂ ಚಕ್ಕಂದ ಆಡ್ತಿದ್ದಂತೆ ಕಿರಾತಕ. ಕೇಸ್ ದಾಖಲಾಗ್ತಿದ್ದಂತೆ ರೌಡಿ ಪತಿ ಎಸ್ಕೇಪ್. ಇನ್ನು ಅದ್ಯಾವಾಗ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗ್ತಿದ್ದಂತೆ rowdy sheeter mobile switch off ಮಾಡಿ ಗದಗದಿಂದ ಎಸ್ಕೇಪ್ ಆಗಿದ್ದಾನೆ. ಅಷ್ಟೇ ಅಲ್ಲ, 28 ವರ್ಷದ ರೌಡಿ ಶೀಟರ್ ಸಾಗರ್ ಜೊತೆ 50ರ ಆಂಟಿ ಕೂಡ ಲವಿ ಡವಿ ಶುರು ಇಟ್ಕೊಂಡಿದ್ದಾಳಂತೆ. ಈ ಬಗ್ಗೆ ಕಂಪ್ಲೇಂಟ್ ನಲ್ಲಿ ಪತ್ನಿ ಉಮಾ ಆರೋಪಿಸಿದ್ದಾಳೆ. ಅಷ್ಟೇ ಅಲ್ಲ, ಉಮಾ ಹಾಗೂ ಕುಟುಂಬಕ್ಕೆ ಬೆದರಿಕೆಯನ್ನ ಹಾಕಿದ್ದಾನಂತೆ. ಹೀಗಾಗಿ ನಮಗೆ ರಕ್ಷಣೆ ನೀಡಬೇಕು ಅಂತ ಪೊಲೀಸರಿಗೆ ಮನವಿ ಮಾಡಿದ್ದಾರೆ.
ಇವರು ಕಂಪ್ಲೇಂಟ್ ಪ್ರಕಾರ ಇವರನ್ನು ಹೊಡೆದು ಬಡ್ದು ಮಾಡಿ ಸ್ವಲ್ಪ ಜೀವ ಬೆದರಿಕೆ ಹಾಕ್ತಾಯಿದ್ರು ಇವರ ತಂದೆಗೆ, ತಾಯಿಗೆ ಮತ್ತು ಅವರಿಗೆ ಅಂತ ಒಂದು ಕೊಟ್ಟಿದ್ರು. ಅದ್ರ ಬಗ್ಗೆ ನಾವು ಸ್ವಲ್ಪ ಸೂಕ್ಷ್ಮವಾಗಿ ನಾವು ವಿಚಾರಣೆ ಮಾಡಿದ ಮೇಲೆ ಅರೆಸ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಘಟನೆ ಆಗಿದೆ, ಆ ಥರ ಡೌರಿ ಹರಾಸ್ಮೆಂಟ್, ಕಿರುಕುಳ, ವರದಕ್ಷಿಣೆ ಕಿರುಕುಳ ಇದೆಯಾ, ಫಿಸಿಕಲ್ ವೈಲೆನ್ಸ್ ಆಗಿದೆಯಾ, ಜೀವ ಬೆದರಿಕೆ ಮಾಡ್ತಾ ಇದ್ದಾನ, ಈ ಮೂರು ವಿಷಯಗಳ ಬಗ್ಗೆ ನಾವು ಕರೆಕ್ಟಾಗಿ ಕ್ಲಾರಿಟಿ ಮತ್ತು ಸಾಕ್ಷಿಗಳು ಸಿಕ್ಕಿದ ಮೇಲೆ ಅವನ ಮೇಲೆ ಆ್ಯಕ್ಷನ್ ತಗೊಂತೀವಿ.
ಒಟ್ನಲ್ಲಿ 50 ವರ್ಷದ ಆಂಟಿಗೆ ಮೂವರು ಮಕ್ಕಳಿದ್ರು ಮಗನ ವಯಸ್ಸಿನ ಸಾಗರ್ ಹಿಂದೆ ಬಿದ್ದಿದ್ದಾಳೆ ಅಂತ ಉಮಾ ಪೋಷಕರು ಆರೋಪಿಸಿದ್ದಾರೆ. ಅದೇನೇ ಇರ್ಲಿ, ಆಂಟಿ ಮೋಹಕ್ಕೆ ಬಿದ್ದ ಪತಿ ಕಟ್ಟಿಕೊಂಡ ಪತ್ನಿಗೆ ಮೋಸ ಮಾಡ್ತಿದ್ದಾನೆ. ಇದರಿಂದ ಕುಟುಂಬ ಕಂಗಾಲಾಗಿದೆ. ಸಂಜೀವ್ ಪಾಂಡ್ರೆ, TV9 Gadag.